ಮಂಗಳೂರು ಓಪನ್ ಶಾಲಾ ಶಿಕ್ಷಣದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಈ ಸಂಸ್ಥೆಯವರು ನಮ್ಮ ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ. ಹೊಸದಾಗಿ ಈ ಚಲನಚಿತ್ರದ ಹಾಡುಗಳ ಮೂಲಕ ಪದ್ಯಗಳನ್ನು ನಾವು ಧಾಟಿಯನ್ನು ಹೇಗೆ ಹೇಳ್ಬೋದು ಅಂತ ಹೇಳಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಆದರೆ ಈ ಥರ ಸೌಂಡ್ ಸಿಸ್ಟಮ್ ನಮ್ಮಲ್ಲಿ ಇರಲ್ಲ. ಹಾಗಾಗಿ ನಾವು ಮೊಬೈಲ್ ಮೂಲಕ ಹೇಳಕ್ ಹೋದ್ರೆ ಈ ಸಿಸ್ಟಮ್ ಬರಲ್ಲ, ಮಕ್ಕಳಲ್ಲಿ ಉತ್ಸಾಹಕತೆ ಇರಲ್ಲ. ಮನರಂಜನೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮಗುವಿನಿಂದ ಹಿಡಿದು ಎಲ್ಲ ಮಾನವ ಹ್ಯೂಮನ್ ರೈಟ್ಸ್ ಅದು ಮನೋರಂಜನೆ. ಆ ಹ್ಯೂಮನ್ ರೈಟ್ಸ್ ಅನ್ನು ಬಳಸಿಕೊಂಡು ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಬೆಳೆಸಲಿಕ್ಕೆ ಸರ್ಕಾರದವರು ಈ ಒಂದು ಸಂಸ್ಥೆಗೆ ಈ ಒಂದು ಮಕ್ಕಳಲ್ಲಿ ಮಾರ್ಗದರ್ಶನ ನೀಡಲು ನೀಡಿರ್ತಕ್ಕಂಥ ನಮ್ಮ ಇಲಾಖೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿಯಾಗಿ ಇನ್ನೂ ಕಾರ್ಯಕ್ರಮಗಳು, ಆದರೆ ಇಲ್ಲಿ ಒಂದು ದುಡ್ಡಿನ ವ್ಯವಸ್ಥೆ ಹೇಳ್ಬೇಕಂದ್ರೆ ಹಳ್ಳಿಗಳಲ್ಲಿ ಮಕ್ಕಳಿಗೆ ಅಷ್ಟೊಂದು ಇವರ ಒಂದು ಏನು ದರ ಇದೆಯೋ ಅಷ್ಟು ದರವನ್ನು ಕೊಡ್ಲಿಕ್ಕೆ ಆಗಲ್ಲ. ಏಕೆಂದ್ರೆ ಸಣ್ಣ ಶಾಲೆಯ ಮಕ್ಕಳು ಇದರಿಂದ ವಂಚಿತರಾಗ್ತಾರೆ ಈ ಒಂದು ಕಾರ್ಯಕ್ರಮದಿಂದ. ಹಾಗಾಗಿ ಸರ್ಕಾರ ಇವರಿಗೆ ಅನುದಾನದ ಮೂಲಕ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಈ ಒಂದು ಕೌಶಲ್ಯ ಬೆಳೀಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ರೆ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಾ, ಈ ಬಂದಿರತಕ್ಕಂಥ ಈ ಸಂಸ್ಥೆಯ ಕಲಾವಿದರಿಗೂ ಮತ್ತು ಮೇಡಮ್ನವರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.